ಯಾಕೆ ಮರೆತರು ನನ್ನಪ್ಪ? ಕರೆದೊಯ್ಯಬೇಕು. ವಿಚಾರವನ್ನು ತಿಳಿಸಿದಂತಹ ಬ್ರಾಹ್ಮಣರೆಲ್ಲ ಸಾಲು ಸಾಲಾಗಿ ಹೋಗುತ್ತಾ ಇದ್ದಾರೆ. ಆದರೆ ನಾನು ಯೋಚಿಸುವುದು, ಯಾಕೆ ಹೀಗಾಯಿತು? ನಮ್ಮ ಮನೆಯಲ್ಲಿ ನಡೆಯುವಂತಹ ಕಾರ್ಯಕ್ರಮ, ನನ್ನ ಅಪ್ಪನಿಗೆ ಪ್ರೀತಿಯ ಮಗಳು ನಾನು. ಹಾಗಿರುವಾಗ ನನ್ನನ್ನೇ ಮರೆತರೆ ನನ್ನಪ್ಪ? ಛೆ, ಛೆ. ಹಾಗಾಗುವುದಕ್ಕೆ ಸಾಧ್ಯ ಉಂಟೆ? ಇಲ್ಲ, ನನ್ನವರಲ್ಲಿ ತಿಳಿಸಿರಬಹುದು. ಅವರೇನೋ ನನಗೆ ತಿಳಿಸುವುದರಲ್ಲಿ ಮರೆತು ಹೋಗಿದ್ದಾರೋ ಏನೋ. ಏನೇ ಇರಲಿ, ಅಲ್ಲಿ ನಡೆಯುವಂತಹ ಯಾಗದ ಸೊಬಗನ್ನು ಕಣ್ತುಂಬ ಕಾಣಬೇಕೆನ್ನುವಂತಹ ತವಕ ನನ್ನಲ್ಲಿ ಅಧಿಕವಾಗುತ್ತಾ ಇದೆ. ಪತಿ ದೇವರಿಗೆ ವಿಚಾರವನ್ನು ತಿಳಿಸಿ ಅವರನ್ನು ಜೊತೆ ಕರೆಸಿಕೊಂಡೇ ಹೋಗಬೇಕು. ಅವರ ಕಡೆಗೆ ಸಾಗುತ್ತೇನೆ.
ಗೌರಿ, ಶುಭಮಸ್ತು.
ವಂದಿಸಿಕೊಂಡಿದ್ದೇನೆ. ಮತ್ತೊಮ್ಮೆ ವಂದಿಸಿಕೊಂಡಿದ್ದೇನೆ.
ಏಳೆ ಶುಭವಾಗಲಿ.
ಮಗದೊಮ್ಮೆ ವಂದಿಸಿಕೊಂಡಿದ್ದೇನೆ.
ಏನು?
ಏನು?
ವಿಶೇಷವಾಗಿ ನಿನ್ನ ನಮಸ್ಕಾರದ ಚಮತ್ಕೃತಿಗಳು. ಯಾಕೆ ಈ ವ್ಯತ್ಯಾಸ? ಏನಾಯಿತು?
ಪ್ರಭಾ, ಒಮ್ಮೆ ನನ್ನನ್ನು ನೋಡಿ. ಅಯ್ಯೋ, ಹಾಗಲ್ಲ. ನೋಡಿದ್ದು ಹೇಳಿ ನನ್ನನ್ನು ನೋಡ್ಬೇಕು ಅಂತಲ್ಲ. ಸ್ವಲ್ಪ ಹೀಗೆ ಬನ್ನಿ. ಆ ಕಡೆ ನೋಡಿ.
ಏನು?
ನೋಡಿ ದ್ವಿಜರು.
ನೋಡಿದ್ದೀರಾ?
ದ್ವಿಜರು.
ನೋಡಿ ದ್ವಿಜರು ಹೋಗುದಾರು, ದ್ವಿಜರು ಹೋಗುದಾರು, ನಿಮ್ಮ
ಹೌದು.
ನಿಮ್ಮ
ಹೌದು.
ಬಂದು
ಪ್ರಭು.
ಗೌರಿ,
ಹೀಗೆ ಬನ್ನಿ, ಹೀಗೆ ಬನ್ನಿ. ಹೂವು ಆ ಕಡೆಗೆ ನೋಡಿ ಅಂತೆ.
ಹಾ, ನೋಡಿದೆ.
ಏನು ಕಾಣ್ತಾ ಇದೆ?
ಕೈಲಾಸದ ತಪ್ಪಲು ಪ್ರದೇಶ.
ಹೌದಲ್ಲ?
ಹಸನಾಗಿ ಬೆಳೆದಂತಹ ಪಚ್ಚ ಪೈರುಗಳು ಕಾಣುತ್ತಾ ಇದೆ.
ಅಷ್ಟೇ? ನಾನು ಅದನ್ನೆಲ್ಲ ನೋಡಿದ್ದು ಹೇಳಿದ್ದಲ್ಲ.
ಮತ್ತಿನ್ನೇನು?
ಒಬ್ಬ ಹೆದ್ದಾರಿಯ ಕಡೆಗೆ ದೃಷ್ಟಿ ಹಾಯಿಸಿ.
ಏನದು?
ಅದೆಷ್ಟೋ ಮಂದಿ ಸಾಲು ಸಾಲಾಗಿ ಹೋಗುತ್ತಾ ಇದ್ದಾರೆ.
ಅದೇನು ಹೊಸತಿ? ದಾರಿ ಇರುವುದೇ ಸಾಗುವುದಕ್ಕಾಗಿ. ನಡೆಯುತ್ತಿರುವವರು ಮಾನವರು ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಮತ್ತೆ ಮನುಷ್ಯನಾದವನು ನಿಲ್ಲಕೂಡದು, ಅವನು ನಡೆಯುತ್ತಲೇ ಇರಬೇಕು.
ಅದು ಯಾರು?
ತಾನೊಬ್ಬನೇ ನಡೆಯುವುದಲ್ಲ, ತನ್ನೊಂದಿಗೆ ಅದೆಷ್ಟೋ ಮಂದಿಗಳನ್ನು ನಡೆಸುತ್ತಾ ಮುಂದೆ ಸಾಗಿದರೆ ಅವನು ಮನುಷ್ಯತ್ವದಲ್ಲಿ ಎತ್ತರವನ್ನು ಹೊಂದುವುದಕ್ಕೆ ಸಾಧ್ಯ ಉಂಟು. ಅವರೆಲ್ಲ ನಡೆಯಲಿ, ನಾವಿಲ್ಲಿ ಕುಳಿತು.
ಅಯ್ಯೋ, ಅದು ಯಾರಂತ ಗೊತ್ತಾಯ್ತು ನಿಮಗೆ?
ಮಂದಿಗಳು ಅಂತ ಗೊತ್ತಾಗ್ತದೆ.
ಅಷ್ಟೇ?
ಯಾರು ಏನು ಅಂತ ಅಷ್ಟು.
ಅದು ಬ್ರಾಹ್ಮಣರು.
ಅದೇ ಇಷ್ಟು ದೂರದಿಂದಲೇ ನಡೆದು ಹೋಗುತ್ತಿರುವವರು ಬ್ರಾಹ್ಮಣರು ಎನ್ನುವ ಹಾಗೆ ತಿಳಿದುಕೊಂಡೆ ನೀನು.
ನಾನು ದೂರದಿಂದ ನೋಡಿದ್ದೀನಲ್ಲ, ಹತ್ತಿರಕ್ಕೆ ಹೋಗಿ ಮಾತನಾಡಿಸಿಯೇ ಬಂದವಳು ನಾನು. ಹಾಗಾಗಿ ಬ್ರಾಹ್ಮಣರು ಅಂತ ಹೇಳಿದ್ದು.
ಅದೇ ನೀನು ಬರುವ ಹಾಗೆ ಉಸಿರು ಹೀಗುಂಟು, ಬಹುಶಃ ಅಲ್ಲಿಂದ ಓಡೋಡಿ ಬಂದು ಬಂದೆ ಅಂತ.
ಅಲ್ಲ, ಅವರನ್ನೆಲ್ಲ ದೂರದಿಂದ ನೋಡುವಾಗ ತಿಳಿಯುವುದಕ್ಕೆ ಸಾಧ್ಯ ಉಂಟು. ಯಾಕಂದ್ರೆ ಹಣೆಯಲ್ಲೊಂದು ಬೊಟ್ಟು ಕಾಣುತ್ತದೆ, ತಲೆಯಲ್ಲೊಂದು ಜುಟ್ಟು ಕಾಣ್ತದೆ, ಕಂಕುಳಲ್ಲಿ ದರ್ಬೆಯ ಕಟ್ಟು ಕಾಣ್ತದೆ, ಚಂದದಾರವನ್ನು ಧರಿಸಿಕೊಂಡಿದ್ದಾರೆ, ಬಟ್ಟೆಯ ಕಚ್ಚೆಯನ್ನು ಉಟ್ಟುಕೊಂಡಿದ್ದಾರೆ. ಇದೆಲ್ಲವನ್ನು ನೋಡುವಾಗಲೇ ಅವರು ಬ್ರಾಹ್ಮಣರಂತ ಯಾರಿಗಾದ್ರೂ ಅರ್ಥವಾಗಲೇಬೇಕು.
ಸರಿ.
ಅಲ್ವಾ?
ಅಲ್ಲ, ಅವರು ಹೋಗುವುದರಲ್ಲಿ ಏನು ವಿಶೇಷ, ಏನು ಉತ್ಸಾಹ ಉಂಟು ನಿನ್ನಲ್ಲಿ?
ಉತ್ಸಾಹದಿಂದ ಹೇಳುವುದಕ್ಕೆ ಬಂದವಳು ನಾನು. ಅವರೆಲ್ಲ ಹೋಗುವುದೆಲ್ಲಿಗೆ ಅಂತ ಗೊತ್ತಾಯ್ತಾ? ನಮ್ಮ ಮನೆಗೆ.
ಏನೇ?
ಎಂತದ್ದು?
ಶಂಕರನ ಅರಸಿಯಾಗಿ ನೀನು ಈ ರೀತಿಯಾಗಿ ವ್ಯಾಕರಣ ತಪ್ಪಾಗಿ ಮಾತನಾಡುವುದೇನು?
ನಾನು ತಪ್ಪು ಮಾಡಿದ್ನೆ?
ಅವರೆಲ್ಲ ಹೋಗುವುದು ನಮ್ಮ ಮನೆಗೆ ಅಂದ್ರೆ ಅರ್ಥ ಸರಿ ಉಂಟಲ್ಲ?
ಮತ್ತೆ?
ಅವರು ಈ ಕಡೆಗೆ ಬರುವುದಾದ್ರೆ ಅವರೆಲ್ಲ ಬರುತ್ತಿರುವುದು ನಮ್ಮ ಮನೆಗೆ ಅನ್ನಬಹುದು. ಅವರು ಹೋಗುತ್ತಾರಂತಾದ್ರೆ ನಮ್ಮ ಮನೆಗೆ ಹೇಗೆ ಅವರು ಬರುವುದು?
ಏನು, ನಮಗೆ ಒಂದೇ ಮನೆ ಇರುವುದಾ?
ಅಂದ್ರೆ?
ಇನ್ನೊಂದು ಮನೆ ಉಂಟಲ್ಲ.
ಒಂದು ಮನೆ ಅಂತಲ್ಲ, ನಮಗೆ ಬೇಕಾದಷ್ಟು ಮನೆ ಉಂಟು. ನಮ್ಮನ್ನು ಆರಾಧಿಸುವವರ ಪ್ರತಿಯೊಬ್ಬರ ಮನೆಯೂ ನಮ್ಮ ಮನವೇ.
ಈ ಪ್ರಪಂಚವೇ ನಮ್ಮ ಮನೆ.
ಹಾಗಂತ ಅವರ ಮನಸ್ಸೂ ನಮ್ಮ ಮನೆಯೇ.
ಆದ್ರೆ ನಾನು ನಮ್ಮ ಮನೆ ಅಂತ ಹೇಳಿದ್ದು ಯಾವುದು?
ಯಾವುದು?
ನಿಮ್ಮ ಮಾವನ ಮನೆ.
ಅದ್ಯಾಕೆ ನಿನ್ನ ಅಪ್ಪನ ಮನೆ ಅಂತ ಹೇಳಲಿಕ್ಕೆ ಆಗುದು?
ಅಯ್ಯೋ, ಹಾಗೆ ಹೇಳಕೂಡದು.
ಮತ್ತೆ?
ಹೆಣ್ಣಾದವಳು ಮದುವೆಯಾದ ಬಳಿಕ ಗಂಡನ ನೇರವಾಗಿಯೇ ಮಾತನಾಡಬೇಕು. ನನ್ನ ಮನೆ, ನನ್ನ ಅಪ್ಪನ ಮನೆ ಎನ್ನುವ ಹಾಗೆ ಹೇಳುವ ಹಾಗಿಲ್ಲ. ನಮ್ಮ ಮನೆ ಅದು ನಿಮ್ಮ ಮಾವನ ಮನೆ ಅಂತ ಹೇಳಬೇಕು. ಅದೇ ಧರ್ಮ ಅಲ್ವೇ?
ಇರಬಹುದು. ಅವರು ಹೋಗುವವರು ಹೋಗಲು, ಅದರಿಂದ ನಮಗೇನು?
ಅಯ್ಯೋ, ಏನು ಸ್ವಾಮಿ ಇದು?
ಹೋಗುತ್ತಾ ಇದೆ.
ಮಾವನ ಮನೆಗೆ ಹೋಗ್ತಾ ಇದ್ದಾರೆ ಅಂತ ಇಷ್ಟು ಉತ್ಸಾಹದಿಂದ ಹೇಳ್ತಾ ಇದ್ದೇನೆ, ನಿಮಗೇನು ನಿರುತ್ಸಾಹ?
ಅಲ್ಲ, ಮಾವನ ಮನೆಗೆ ಹೋಗುವುದರಲ್ಲಿ ನಮಗೇನು ಉತ್ಸಾಹ ಹೊಂದುವಂತಹ ವಿಷಯ ಉಂಟು? ಅವರು ಹೋಗಲಿ, ಯಾಕೆ ಬೇಕಾದ್ರೂ ಹೋಗಲಿ, ನಮಗೇನು?
ಹೋಗುವುದಕ್ಕೆ ಕಾರಣ ಉಂಟು.
ಆ ಕಾರಣವು ನಿನಗೆ ಗೊತ್ತಿದೆ?
ಹಾ.
ಏನಂತೆ?
ನಿಮ್ಮ ಮಾವನ ಯಾಗವನ್ನು ಮಾಡುತ್ತಾ ಇದ್ದಾರಂತೆ.
ಅಲ್ಲಿ
ಆ?
ಈಗಲಾದ್ರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಎನ್ನುವ ಬುದ್ಧಿ ಬಂತಲ್ಲ ನಿನ್ನ ಅಪ್ಪನಿಗೆ.
ಅಂದ್ರೆ?
ಅಂದ್ರೆ?
ನ ಭೂತೋ ನ ಭವಿಷ್ಯತಿ ಎನ್ನುವ ಹಾಗೆ ಅಂತಹ ಯಾಗ ಇಷ್ಟರವರೆಗೆ ಎಲ್ಲಿಯೂ ಆದದ್ದು ಇಲ್ವಂತೆ, ಇನ್ನು ಮುಂದಕ್ಕೆ ಆಗುವುದಕ್ಕೂ ಇಲ್ವಂತೆ. ಅಂತಹ ಯಾಗವಂತೆ ಅದು.
ಯಾವ ಬಗೆಯಾಗಿ ಕಲ್ಪನೆ ಮಾಡಿ ಅದನ್ನು ಮಾಡಿದನೋ ಏನು?
ಆ?
ಆಗಲಿ, ಆಗಲಿ, ಯಾರಿಗಾದ್ರೂ ಮಾಡಲಿ, ಏನೇ ಮಾಡಲಿ, ಲೋಕಕ್ಕೆ ಒಳ್ಳೆಯದಾದ್ರೆ ಸಾಕು, ನಾವಷ್ಟನ್ನೇ ಬಯಸುದು.
ಬಲು ಸಂಭ್ರಮದ ವಾತಾವರಣವೇ ತುಂಬಿಕೊಂಡಿದೆಯಂತೆ ಅಲ್ಲಿ.
ಇಲ್ಲಿ
ಬಂಧುಗಳೆಲ್ಲ ಬಂದು ಸೇರಿದ್ದಾರೆ ಎನ್ನುವ ಹಾಗೆ ಬ್ರಾಹ್ಮಣರು ಹೇಳಿದ್ರು ನೋಡಿ.
ಅಲ್ಲ, ಯಾಗವೋ ಯಜ್ಞವೋ ಎಂದಾದ ಬಳಿಕ ಅವನ ನೆಂಟರು, ಅವನ ಬಂಧುಗಳು ಎಲ್ಲರೂ ಸೇರುವುದು ಅದು ಲೋಕರೂಢಿ. ಅದರಲ್ಲೇನು ವಿಶೇಷ ಇಲ್ಲ, ಎಲ್ಲ ನಡೆಯಿತು.
ವಲ್ಲಭ.
ಓ.
ಬ್ರಾಹ್ಮಣರು ಇಷ್ಟು ಹೇಳಿದ್ದೇ ತಡ.
ಹಾ, ಏನಾಯ್ತು?
ನಿಲ್ಲೋದಕ್ಕಾಗುದಿಲ್ಲ ನನಗೆ.
ಏನಾಗಿದೆ ನಿನಗೆ?
ಕೇಳಿ.
ಕೈ.